ಅಧಿಕಾರಿಗಳಿಗೆ, ಅವರ ಬೆನ್ನೆಲುಬಾಗಿ ನಿಂತಿರುವ ಜಿಲ್ಲಾಡಳಿತಕ್ಕೆ ಬಂಧಿಸಿ, ಬಂಧಿಸಿ!
ಕೊತ್ತೂರು ಮಂಜುನ ಬಂಧಿಸಿ!
ಜಾತಿ ಪ್ರಮಾಣ ಪತ್ರವನ್ನು ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಹಾಸಕ್ಕೆ, ಅವನ ಅಹಂಕಾರಕ್ಕೆ, ಕೊತ್ತೂರು ಮಂಜು ಕೇಳಿ!
ಹಾಕಿ ಅವನಿಗೆ ಬೇಡಿ!
ಕೊತ್ತೂರು ಮಂಜು ಕೇಳಿ!
ಹಾಕಿ ಅವನಿಗೆ ಬೇಡಿ!
ಕೊತ್ತೂರು ಮಂಜು ಕೇಳಿ!
ಹಾಕಿ ಅವನಿಗೆ ಬೇಡಿ!
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ!
ಕೊತ್ತೂರು ಮಂಜುನ ಅರೆಸ್ಟ್ ಮಾಡಿ!
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ!
ಕೊತ್ತೂರು ಮಂಜುನ ಅರೆಸ್ಟ್ ಮಾಡಿ!
ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಹಾಸಕ್ಕೆ, ಅವನ ಅಹಂಕಾರಕ್ಕೆ ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಸಂವಿಧಾನ ವಿರೋಧಿಸಿ ಮಂಜುನಾಥ್ಗೆ.
ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಕೂಡಲೇ
ಇವತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಇವತ್ತು ಜಾಗೃತಿ ಆಗಬೇಕಾಗಿದೆ. ಕೂಡಲೇ ಅವರನ್ನ ದಸ್ತಗಿರಿ ಮಾಡಬೇಕು, ಕೂಡಲೇ ಅವರನ್ನ ಬಂಧಿಸಬೇಕು. ಕೋಲಾರದಿಂದ ಗೆದ್ದ ಶಾಸಕ ಅಲ್ಲ, ಮುಳಬಾಗಿಲ ಶಾಸಕ ಆಗಿದ್ದಂತ 13ರಲ್ಲಿ ಏನು ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ರು, ನಮ್ಮ ನಿಮ್ಮೆಲ್ಲ ಕುಟುಂಬಗಳು ಹೊಂದಿಸಿದ್ರು. ಅವ್ರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಕೊತ್ತೂರು ಮಂಜುನಾಥ್ ಮಹಾ ಪುಣ್ಯವಂತ ಅಂತೆ. ಏಯ್, ಜಾತಿ ಕದ್ದ ಕಳ್ಳನ ಪುಣ್ಯವಂತ ಅಂತ ಹೇಳ್ತೀರಿ, ಸಂವಿಧಾನ ದ್ರೋಹ ಮಾಡಿರುವಂತ ಪುಣ್ಯವಂತ ಅಂತ ಹೇಳ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಕ್ಷಣ ನೀವು ನಡ್ಸ್ಕೊಂಡ್ರೆ ನೀವು ಪುಣ್ಯವಂತರಾಗ್ತೀರಯ್ಯ.
ಕೊತ್ತೂರು ಮಂಜು ಕೇಳಿ ಬೇಕೇ ಬೇಕು, ಬೇಕೇ ಬೇಕು.
ಎಲ್ರಿಗೂ ಜೈ ಭೀಮ್ ಬಂಧುಗಳೇ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುಪ್ಪ ಬುನಾದಿ ಹಾಕಿಕೊಟ್ಟಿರುವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಿರುವ ಸಂವಿಧಾನ ವಿರುದ್ಧವಾಗಿ ನಡ್ಕೊಂಡಿರುವಂತ ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಅವರನ್ನು ಕೂಡಲೇ ಬಂಧಿಸಬೇಕು, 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 ಬಂಧಿಸಬೇಕು. ಬಂಧುಗಳೇ, ಬಂಧಿಸಬೇಕು ಅನ್ನೋ ಪದ ಯಾಕಪ್ಪ ಬಂತು ಅಂದ್ರೆ, ನಾವು ನೀವು ಹೇಳ್ಕೊಟ್ರೆ ಆದೇಶ ಮಾಡಿರೋ ಪದ ಅಲ್ಲ ಇದು. ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಇವನು ಜಾತಿ ಕದ್ದ ಪ್ರಕರಣದಲ್ಲಿ ನಿರ್ಮಾಪಕನಾಗಿದ್ದಾನೆ ಅಂತ ಹೇಳಿದ್ದಾರೆ. ಇನ್ನೇನ್ ಬೇಕು ಇವನಿಗೆ ಸಾಕ್ಷಿ? ಯಾವುದೇ ಕೋರ್ಟ್ ಅಲ್ಲಿ ಪ್ರಕರಣ ದಾಖಲಾಗಿದ್ದು ಇದು ಪೆಂಡಿಂಗ್ ಇಲ್ಲ. ಎಲ್ಲ ಆದೇಶಗಳು ನಮ್ಮ ಪರವಾಗಿದೆ. ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಆಗಿರ್ಬೋದು, ಎಲ್ಲ ಇದ್ರೂ ಸಹ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ನವರು ಯಾವುದೇ ಕಾರಣಕ್ಕೂ ಬಂಧಿಸ್ತಾ ಇಲ್ಲ. ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೊಬೇಕು. 2013ರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ. ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ದಲಿತ ಮಹಾ ಒಕ್ಕೂಟ ಇವತ್ತು 13ರಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಬಂಧಿಸಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಫೇಕ್ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಸಂವಿಧಾನ ವಿರೋಧಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರಂತೆ, ಜಾತೆ ಸಿದ್ದರಾಮಯ್ಯನವರೇ ಕಳ್ತನ ಮಾಡಿ ಕೂತಿರ್ಬೇಕಾದ್ರೆ.
ಆದ್ರೆ ಇವತ್ತು ಅಭಿವೃದ್ಧಿ ಶೂನ್ಯದಲ್ಲಿ ಐತಿ. ಇವತ್ತು ಶೂನ್ಯದಲ್ಲಿ ಇವತ್ತು ಒಬ್ಬ ಹೆಣ್ಮಗುವನ್ನು ಹೇಳ್ತಾರೆ. ಇವತ್ತು ಎಲ್ಲಿ ನಮ್ಮ ಜೆಪಿಯಲ್ಲಿ ಮೀಟಿಂಗ್ ನಡೆದಾಗ ಒಬ್ಬ ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅಂತ ಹೇಳ್ತಾರೆ. ಎಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇರ್ತಕ್ಕಂಥದ್ದು ಈ ಸರ್ಕಾರ? ಒಬ್ಬ ಹೆಣ್ಣು ಮಹಿಳೆಯನ್ನ ಇವತ್ತು ಆ ಮಹಿಳೆ ಎಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ವಿರುದ್ಧವಾಗಿ ಇವತ್ತು ಕೆಡಿ ಆಫೀಸಲ್ಲಿ ಮೀಟಿಂಗ್ ನಡೀತಿದೆ. ಆ ಮೀಟಿಂಗ್ ನ ವಿಚಾರದಲ್ಲಿ ತಗೊಂಡಾಗ ಉಸ್ತುವಾರಿ ಸಚಿವರು ಇವತ್ತು ಆ ಸರ್ಕಾರ, ಇವತ್ತು ಆ ಸರ್ಕಾರದಲ್ಲಿರ್ತಕ್ಕಂಥ MLA ಶಾಸಕರು ಹೇಳ್ಕೊಟ್ಟು ಉಸ್ತುವಾರಿ ಸಚಿವರಿಗೆ ಆ ಮಹಿಳೆಯನ್ನ ಹಿಗ್ಗಾಮುಗ್ಗಿ ಎಲ್ಲ ಇವತ್ತು ನೀವು ಮಾತಾಡ್ತಾ ಇದ್ದೀರಿ. ಇವತ್ತು ಇದು ನಮ್ಮ ಸಂವಿಧಾನ ರಕ್ಷಣೆ, ಇದು ಮಹಿಳೆ ಕೊಡ್ತಕ್ಕಂಥ ಗೌರವನ. ಆದ್ರಿಂದ ಇವತ್ತು ಇರ್ತಕ್ಕಂಥ ಶಾಸಕರು, ಇವತ್ತು ಇಲ್ಲಿ ಇರ್ತಕ್ಕಂಥ ಶಾಸಕರು 2013ರಲ್ಲಿ ನಾವು ಇವತ್ತು ಏನು ಹೋರಾಟವನ್ನು ನಮ್ಮ ಓಲಿ ಪ್ರಕಾಶ್ ಆಗಿರ್ಬೋದು, ಆಸಿಫ್ ಆಗಿರ್ಬೋದು, ನಮ್ಮ ಹುಣಸಹಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಅನೇಕ ಮುಂತಾದ ನಮ್ಮ ರಾಜಣ್ಣವರು ಮತ್ತು ಎಲ್ಲ ನನ್ನ ಮುಖಂಡರ ಜೊತೆಲಿ ಇರ್ತಕ್ಕಂಥವರೆಲ್ಲ ಸೇರಿ ನಾವು 2013ರಿಂದ ಈ ಹೋರಾಟವನ್ನು ಕೈಗೆ ನಾವು ತೆಗೆದುಕೊಂಡಿದ್ದೀರಿ. ಇನ್ನು ಹಂತಹಂತವಾಗಿ ನಾವು ಹೋರಾಟವನ್ನು ರೂಪಿಸ್ಕೊಳ್ತೀರಿ. ಕೊತ್ತೂರು ಮಂಜುನಾಥ್ ಮಾಡಿರ್ತಕ್ಕಂಥದ್ದು ದಲಿತರಿಗೆ ಲೇಲಕರ ಶೂಗಳಿಗೆ ಹೋಲಿಸ್ತಾರೆ. ಇವತ್ತು ಅವರು ಜುಬ್ಬಾಗಳಿಗೆ ಪೈಜಾಮ್ಗಳಿಗೆ ಹೋಲಿಸ್ತಾರೆ. ಇವತ್ತು ಕೋಲಾರದಲ್ಲಿ ಈ ರೀತಿಯಲ್ಲಿ ಇಂಥ ಒಂದು ಶಾಸಕರು ನನ್ನ ಜೀವನದಲ್ಲಿ ನಾನು ಎಲ್ಲೂ ನೋಡಿಲ್ಲ ಇಂಥ ಶಾಸಕರನ್ನ. ಇವರು ಆಮೇಲೆ ಮತ್ತೆ ಒಂದು ಕಚೇರಿ, ಇದು ಮಹಿಳಾ ಕಾಲೇಜ್ಗೆ ಹೋಗ್ತಾರೆ. ಆ ಕಾಲೇಜಲ್ಲಿ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ನಾನು ಅದನ್ನ ಹೊಡೆದು ಬಿಡ್ತೀನಿ ನೋಡಿ ಅಂತ ಹೇಳ್ತಾರೆ. ಹೊಡೆಯೋದು ಯಾವ್ದು ನಾನು ಕೇಳಿದ್ರೆ ಬೇರೆ ರೀತಿಯಲ್ಲಿ ಊಹಾಪೋಹಗಳು ಹೇಳ್ತಾರೆ. ಇವತ್ತು ಒಬ್ಬ ಪ್ರಿನ್ಸಿಪಾಲ್ ಕೊಡ್ತಕ್ಕಂಥ ಗೌರವ, ಇಂಥ ಒಂದು ದುರಂಕಾರ ಇರ್ತಕ್ಕಂಥ ಶಾಸಕ ಇವತ್ತು ಲೇಲಕರಿಗೆ ಶೂಗಳಿಗೆ ಹೋಲಿಸ್ತಕ್ಕಂಥ ಒಬ್ಬ ಶಾಸಕರು ಇವತ್ತು ನಮ್ಮ ಕೋಲಾರ ಜಿಲ್ಲೆ ಶಾಸಕರಾಗಿದ್ದಾರೆ. ಇಂಥ ಶಾಸಕರು ನಾನು ಇವತ್ತು ತನುಮನದಲ್ಲಿ ಎಲ್ಲೂ ನೋಡಿಲ್ಲ ಇಂಥ ಶಾಸಕರನ್ನ. ಇಂಥ ಶಾಸಕರು ಈ ಕೂಡಲೇ ನಮ್ಮ ಕೋಲಾರ ಇರ್ತಕ್ಕಂಥ ಇವರ ತುರ್ತು ಅವನ್ನ ನಾವು ಬಂಧಿಸಬೇಕಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲರೂ ನೀವು ಸಹಕಾರ ಮಾಡಿದ್ದೀರಾ. ಆದ್ರಿಂದ ಈ ಕೋಲಾರದಲ್ಲಿ ಇವತ್ತು ಒಬ್ಬ ಶಾಸಕರು ಆಗ್ಬೇಕಂತ ಹೇಳಿದ್ರೆ ಅವರಿಗೆ ಎಷ್ಟು ಒಂದು, ಯಾಕಂದ್ರೆ ನಮ್ಮ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ರಿಸರ್ವೇಶನ್ಸ್, ಒಬ್ಬ MP seat ಅಲ್ಲಿ ರಿಸರ್ವೇಶನ್ಸ್, ಇಲ್ಲಿ ಒಬ್ಬ ಶಾಸಕರಾಗ್ಬೇಕಂತ ಹೇಳಿದ್ರೆ ಅವ್ರಿಗೆ ತುಂಬಾ ನಾಲೆಜ್ ಇರ್ತಕ್ಕಂಥ ಒಬ್ಬ ಶಾಸಕರು ಬರ್ಬೇಕಿಲ್ಲಿ. ಅಂತ ಶಾಸಕರು ನಮ್ಮ ಜೊತೆಲಿ ಇರ್ಬೇಕು ಇವತ್ತು. ಇಂಥ ಸಂವಿಧಾನ ವಿರೋಧಿ ನಕಲಿ ಜಾತಿ ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥ್ ಹೇಳು ಧಿಕ್ಕಾರ. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥರಿಗೆ ಹೇಳು ಧಿಕ್ಕಾರ. ನಕಲಿ ಜಾತಿ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥರಿಗೆ ಹೇಳು ಧಿಕ್ಕಾರ. ಅವರ ಬೆನ್ನೆಲುಬಿಗೆ ನಿಂತಿರ್ತಕ್ಕಂಥ ನಕಲಿ ಜನರಿಗೆ ಹೇಳು ಧಿಕ್ಕಾರ.
ಜಾತಿ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿರ್ತಕ್ಕಂಥ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಕೊತ್ತೂರು ಮಂಜುನಾಥನ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಈ ಕೂಡಲೇ ಕೊತ್ತೂರು ಮಂಜುನಾಥನ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಜಾತಿ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಜಾತಿ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಜಾತಿ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಜಾತಿ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಕೊತ್ತೂರು ಮಂಜುನಾಥನನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ಈ ಕೂಡಲೇ ಕೊತ್ತೂರು ಮಂಜುನಾಥನ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ನಾವು ಆ ಮೈಕ್ ಸರಿಯಾಗಿ, ಆ ಮೈಕ್ ಸರಿಯಾಗಿಡಪ್ಪ. ಇವತ್ತು ನಾವು ಏನು ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ನಾವು ಇವತ್ತೆಲ್ಲ ಏನು ಅಮ್ಮಟಿಗೆ ನಾವು ಇವತ್ತು ಕೊತ್ತೂರು ವೃತ್ತಕ್ಕೆ ಇವತ್ತು ಪೊಲೀಸರಿಂದ ನಮ್ಮ ಜೊತೆಯಲ್ಲಿ ಎಲ್ಲ ನಮ್ಮ ಕೊತ್ತೂರು ಮಂಜುನಾಥ್ ಇವಾಗ ಜಾತಿ ಕಳ್ಳ ವಜಾ ಆಗ್ಬೇಕಲ್ಲ, ವಜಾ ಆಗ್ಬೇಕಾ? ವಜಾ ಮಾಡ್ಬೇಕು. ಇವತ್ತು ನೋಡು, ನಮ್ಮ ಹೆಣ್ಮಕ್ಳೆಲ್ಲ ಇವತ್ತು ಗಟ್ಟಿ ಧ್ವನಿಯಿಂದ ಇವತ್ತು ಹೇಳ್ತಾ ಇದ್ದಾರೆ, ವಜಾ ಮಾಡ್ಬೇಕು, ಆತನ್ನ ಅರೆಸ್ಟ್ ಮಾಡ್ಬೇಕು, ಒಬ್ಬ ಶಾಸಕನ ಅರೆಸ್ಟ್ ಮಾಡಿ ಜೈಲ್ ಕಳ್ಸೋದು ಅವರೆಲ್ಲ.